ಅಧ್ಯಕ್ಷರಾದಂಥ ವಿಜೇಂದ್ರ ಅವರೇ ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯ ನಾಯಕರೇ ಶಾಸಕರೇ ಮಾಜಿ ಶಾಸಕರೇ ಸಂಸದರೇ ಮಾಜಿ ಸಂಸದರೇ ಎಲ್ಲ ಕಾರ್ಯಕರ್ತ ಬಂದು ಭಗಿನಿಯರೇ ಯಾಕಂದ್ರೆ ತುಂಬಾ ಬಿಸಿಲಾಗಿದೆ ನಾನು ಏನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ ಅಧ್ಯಕ್ಷರು ಒಂದು ಐದು ನಿಮಿಷ ಒಳಗಡೆ ಮುಗಿಸ್ಬೇಕಂದೇಳಿ ನಮಗೆ ಸೂಚನೆ ಕೂಡ ಕೊಟ್ಟಿರೋ ಕಾರಣ ಇವತ್ತು ಈ ರಾಜ್ಯದ ಬಗ್ಗೆ ನಾನು ಮಾತಾಡಬೇಕಂದ್ಕೊಂಡು ಬಂದಿದ್ದೆ ಬಹುಶಃ ರಾಜ್ಯ ಎಲ್ಲ ಕೂಡ ಒಂದು ಕಡೆ ಆದರೆ ಕಲಬುರಗಿನೇ ಇವತ್ತು ಒಂದು ಜಿಲ್ಲೆ ಒಂದು ರಾಜ್ಯ ಆಗಿ ಕುಂತಿದೆ ಯಾಕಂದ್ರೆ ಇವತ್ತು ಒಂದು ಕಡೆ ತಂದೆಯವರು ದೊಡ್ಡ ಸ್ಥಾನದಲ್ಲಿದ್ದಾರೆ ಮಗ ಕೂಡ ಇವತ್ತು ಮಂತ್ರಿಗಳಾಗಿ ಇಲ್ಲಿ ಮುಂದುವರಿತಾ ಇದಾರೆ ಜಿಲ್ಲಾ ಮಂತ್ರಿಗಳು ಕೂಡ ಆಗಿದ್ದಾರೆ ಬಹುಶಃ ನಮ್ಮ ಅಧ್ಯಕ್ಷರು ಎಲ್ಲ ಹಿರಿಯ ನಾಯಕರೆಲ್ಲರೂ ಕೂಡ ಹೋಗಿ ಬಾಗೇವಾಡದಲ್ಲಿ ಅಲ್ಲಿ ಅಕ್ರಮವಾಗಿ ಮರಳು ಗಣಿಗಾರಿಕೆ ಆಗ್ತಾ ಇದೆ ಅಂತೇಳಿ ಅಲ್ಲಿ ಹೋಗಿದ್ರು ಅಲ್ಲಿ ಬಹಳಷ್ಟು ಮಂದಿ ಬೆಳಿಗ್ಗೆಯಿಂದ ಕೂಡ ಅಕ್ರಮ ಅಕ್ರಮ ಮರಳು ಗಣಿಗಾರಿಕೆದಿಂದ ಸಾಕಷ್ಟು ಮಂದಿ ಮಕ್ಕಳು ಸಾಕಷ್ಟು ಮಂದಿ ಹೆಣ್ಣುಮಕ್ಕಳು ಅಲ್ಲಿ ಹಳ್ಳಿಯಲ್ಲಿ ಇದ್ದಂಥವ್ರು ಎಲ್ಲಾರು ಕೂಡ ಆಕ್ಸಿಡೆಂಟ್ ಇಂದ ತೀರ್ಕೊಂಡೋಗಿದ್ದ ಕಂಪ್ಲೇಂಟ್ ಬಂದಿದೋಸ್ಕರವಾಗಿ ಅಲ್ಲಿ ಹೋಗಿದ್ರೆ ಅಲ್ಲಿ ಎಲ್ಲರೂ ಕೂಡ ಕಾಂಗ್ರೆಸ್ನ ಸಣ್ಣ ಕರ್ಗೆಯ ಚೇಲಗಳು ಕೂಡ ಸೇರಿಕೊಂಡು ಘೋಷಣೆಗಳನ್ನ ಕೊತ್ತಿದ್ರು ಏನಂದ್ರೆ ಖರ್ಗೆ ಅವ್ರಿಗೆ ಜಿಂದಾಬಾದ್ ಪ್ರಿಯಾಂಕಾ ಅವ್ರಿಗೆ ಜಿಂದಾಬಾದ್ ಅಂತೇಳಿ ನಮ್ಮ ಮೇಲೆ ಗದಾ ಪ್ರಹಾರವನ್ನು ಮಾಡ್ತಾ ಇದ್ರು ಬಹುಶಃ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದೊಂದು ರಾಷ್ಟ್ರೀಯ ಪಕ್ಷ ನೆನಪಿರ್ಲಿ ಸಣ್ಣ ಖರ್ಗೆ ಅವರೇ ಪ್ರಿಯಾಂಕ ಖರ್ಗೆ ಅವರೇ ಇವತ್ತು ನಿನ್ನ ಶಕ್ತಿ ಅಂದೇಳಿ ಜಿಲ್ಲಾ ಮಂತ್ರಿಗಳಂದೇಳಿ ಅಕ್ರಮ ಗಣಿಗಾರಿಕೆಯಲ್ಲಿ ತಾವೇನು ಇವತ್ತು ಪಾಲ್ದಾರರಾಗಿ ನಿಮ್ಮ ಚೇಲಗಳೆಲ್ಲ ಬಿಟ್ಟು ಏನು ಅಕ್ರಮ ಗಣಿಗಾರಿಕೆಯನ್ನು ಮಾಡಿಸ್ತಾ ಇದ್ರು ನಮ್ಮ ರಾಜ್ಯದ ಅಧ್ಯಕ್ಷರಾದ ದ್ವಿಜೇಂದ್ರ ಟೈಮಲ್ಲಿ ಟೈಮ್ ಅಲ್ಲಿ ಅಪಮಾನವನ್ನು ಮಾಡಿದ್ವಿ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರವನ್ನು ಭಾರತೀಯ ಜನತಾ ಪಾರ್ಟಿ ಕೊಡಂತ ಕೆಲಸ ಮಾಡುತ್ತೆ ನೆನ್ ಬಿಡ್ಕೋಬೇಕು ಏನ್ ಕಾಲಚಕ್ರ ಏನ್ ಹಿಂಗೆ ಇರಲ್ಲ ಯಾಕಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಎಲ್ಲರೂ ಕೂಡ ಭಾಗವಾಡಿಗೆ ಹೋಗಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಹೇಳಿ ಒಂದಷ್ಟು ಅರ್ಥ ಮಾಡ್ಕೋಬೇಕಾಗುತ್ತೆ ಈ ರೀತಿ ಹಿಟ್ಲರ್ನ ಒಂದು ವರ್ತನೆಯನ್ನು ಬಿಡ ಬಿಡಬೇಕಾಗುತ್ತೆ ಬಹುಶಃ ಜಿಲ್ಲಾ ಮಂತ್ರಿಗಳಾಗಿ ತಾವೇನು ಮಾಡಿದ್ರಿ ಇಲ್ಲೇನು ಏನ್ ಕೆಲಸಗಳು ಮಾಡಿದ್ರಿ ಯಾರೊಬ್ಬ ದಲಿತ ಮಹಿಳೆ ಇವತ್ತು ಸಾವಾಗಿದ್ರುಗಳು ಆ ದಲಿತ ಮಹಿಳೆಯನ್ನು ಪೋಸ್ಟ್ ಮಾರ್ಟಮ್ ಕೂಡ ಮಾಡಲಾರ್ದಂತೆ ಇವತ್ತು ಶವಗಾರಿಕೆಯನ್ನು ಕಳಿಸಿ ಆ ಯಾವುದೇ ರೀತಿಯಲ್ಲಿ ಕಾನೂನನ್ನ ಗಾಳಿಗೆ ತೂರಿ ಆ ಶವನ್ನು ದಾನವನ್ನು ಇವತ್ತು ಅಂತ್ಯ ಸಂಸ್ಕಾರವನ್ನು ಕೆಲಸ ಮಾಡಿದ್ರಿ ಕಾನೂನನ್ ಗಾಳಿ ತೂರಂತ ಕೆಲಸ ಮಾಡಿಲ್ಲ ಒಬ್ಬ ದಲಿತ ಹುಡುಗ ಇವತ್ತು ಪೊಲೀಸ್ ಸ್ಟೇಷನ್ ದಲ್ಲಿ ಡೆತ್ ಆದ್ರೆ ಲಾಕ್ಅಪ್ ಡೆತ್ ಆದ್ರಿಗಿನ ಎಲ್ಲ ಅಧಿಕಾರಿಗಳು ಎಲ್ಲಾರ್ಗಳು ಒಂದಾಗಿ ಆ ಪೊಲೀಸ್ ಡೆತ್ ಆದಂತರ ತನಿಖೆ ಮಾಡಲಾರ್ದಂತೆ ಆ ಹುಡುಗನ ಶವಕ್ಕೆ ಕಲಸಂತ ಕೆಲಸ ಮಾಡಲಿಲ್ಲ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿಗೆ ಹೋಗಿದೆ ಇವತ್ತು ಪ್ರಿಯಾಂಕ ಕರಿಗವರ ನೆನ್ಪಿಡ್ಕೋಬೇಕು ಏನೇನು ದೌರ್ಜನ್ಯಗಳು ಮಾಡ್ತಾ ಇದ್ರು ದಬಾಳಿಕೆ ಮಾಡ್ತಾ ಇದ್ರು ಅದ್ರ ಜೊತೆಲಿ ಕೂಡ ಡೆವಲಪ್ಮೆಂಟ್ ಮಾಡಬೇಕಾದ ಏನ್ ಡೆವಲಪ್ಮೆಂಟ್ ಮಾಡಿ ನೀನು ಮಂತ್ರಿಗಳಾದ್ಮೇಲೆ ಒಂದು ಕೆಡಿಪಿ ಮೀಟಿಂಗ್ ಮಾಡೋಕೆ ಯೋಗ್ಯತೆ ಇಲ್ಲ ನಿನ್ಗೆ ಅಭಿವೃದ್ಧಿ ವಿಚಾರದಲ್ಲಿ ಮಾಡಕ್ಕೆ ನಿನ್ ಏನಿಲ್ಲ ಇವತ್ತು ಇವತ್ತೇನಂದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರೆಲ್ಲಾರು ಕೂಡ ಮುಂದಿನ ದಿನಗಳಲ್ಲಿ ಯಾರು ಕೂಡ ಬಿಜೆಪಿ ಶಾಲನ್ನ ಹಾಕೊಂಡು ಅಡ್ಡಾಡ್ಬಾರ್ದು ಅಂತ ಹೇಳಿ ನೀನ್ ಮಾಡ್ತಾ ಇದ್ವೋ ನೀವೇನು ಯೋಚನೆಯನ್ನು ಮಾಡಕ್ ಹೋಗ್ಬೇಡ್ರಿ ನಾವು ನೋಡ್ತಿರ್ತೀವಿ ಇವತ್ತೇನೋ ಕೆಳಗಡೆ ನಮ್ಮ ಶಾಸಕರು ಇಲ್ಲಿದ್ದಂತ ಮಾಜಿ ಶಾಸಕರು ಸಂಸದರು ಎಲ್ಲಾರು ಕೂಡ ಬೇರೆ ಬೇರೆ ಕಾರಣಗಳಿಂದ ನಮ್ಮಲ್ಲಿ ಇದ್ದಂತ ಕೆಲವೊಂದು ತಪ್ಪುಗಳಿಂದ ಎಲ್ಲಾರು ಕೂಡ ಸೋತಿದ್ವಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಏನ್ ನಲ್ವತ್ತು ಸ್ಥಾನಗಳು ಕೊಟ್ಟಿದ್ವು ಕುಲ್ಬರ್ಗನ್ನು ಇಟ್ಕೊಂಡು ಇವತ್ತು ಕಲ್ಯಾಣ ಕರ್ನಾಟಕದ ನಲ್ವತ್ತಕ್ಕೂ ಹೆಚ್ಚು ಸ್ಥಾನಗಳು ಕೊಡ್ತೀವಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ತರ್ತೀವಿ ತಂದಂತ ಟೈಮಲ್ಲಿ ನಾವು ನೋಡ್ತೀವಿ ಪ್ರಿಯಾಂಕಾ ಖರ್ಗೆ ಅವ್ರ ಏನೇನು ಮಾಡ್ತಾ ಇದ್ದ ಕಣ್ಮುಚ್ಕೊಂಡ್ ಬೆಕ್ಕ ಕುಡಿದ್ರ ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಂತ ಏನು ಮಾಡಿ ಡೆವಲಪ್ಮೆಂಟ್ ನೀನು ಹೇಳ್ತಿಲ್ಲ ನಾವು ಆ ಡೆವಲಪ್ಮೆಂಟ್ ಮಾಡಿದ್ರೆ ಈ ಡೆವಲಪ್ಮೆಂಟ್ ಮಾಡಿದ್ವಿ ಅಂದೇಳಿ ಯಡಿಯೂರಪ್ಪ ಜಗದೀಶ್ ಶೆಟ್ಟರ್ ಸದಾನಂದ ಗೌಡರು ಭಾರತೀಯ ಜನತಾ ಪಾರ್ಟಿ ಜಯದೇವ ಹಾಸ್ಪಿಟಲ್ ಇಟ್ಕೊಂಡು ಈ ಭಾಗದಲ್ಲಿ ಎಲ್ಲಾ ಅಭಿವೃದ್ಧಿ ಕೆಲಸಗಳು ಭಾರತೀಯ ಜನತಾ ಪಾರ್ಟಿ ಸಂದರ್ಭದಲ್ಲಿ ಆಗಿದಾವಾಗ್ಲಿ ಇದು ಕಾಂಗ್ರೆಸ್ ಸಂದರ್ಭದಲ್ಲಿ ಆಗ್ಲಿಲ್ಲ ಏನು ಮಾಡಿ ತಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ಕಲ್ಯಾಣ ಕರ್ನಾಟಕ ಸಲುವಾಗಿ ಐದು ಸಾವಿರ ಕೋಟಿ ಕೊಟ್ಟಿದೆ ನೀರೇನು ಕೊಟ್ಟಿ ಇವತ್ತು ಕೇವಲ ಜಂಬ ಮಾಡಗೋದು ಜಂಬದಿಂದ ಮಾತಾಡೋದು ಏನೋ ಸ್ವಲ್ಪ ಓದ್ಕಂಡಿ ಒಂದು ಸ್ಕಾಲರ್ ತರ ಮಾಡೋದು ಎಲ್ಲಾರು ಮಾತಿನಲ್ಲೇ ಮರಳು ಮಾಡೋದು ಎಷ್ಟು ದಿನ ನಡೀತಾ ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲ ಡಿಪಾರ್ಟ್ಮೆಂಟ್ ಒಂದು ನೆನಪರ್ತದೆ ಗೃಹ ಮಂತ್ರಿಗಳಂತ ಪರಮೇಶ್ವರ್ ಅವರು ಅವ್ರಿಗೆ ಜಿಪಿ ಕೊಟ್ಟಾರ ಅವನು ಯಾರ ಗೃಹ ಇಲಾಖೆಯಲ್ಲಿ ಏನೋ ಫಸ್ಟ್ ಸೂತ್ರ ಕೊಡೋದಂದ್ರೆ ಪ್ರಿಯಾಂಕಾ ಕರಿ ಅವರು ಈ ರಾಜಕಾರಣದಲ್ಲಿ ರಾಜಕಾರಣದಲ್ಲಿ ಮ್ಯಾಂಡೇಟ್ರಿ ಇಷ್ಟೇ ಹೇಳಿ ಮಾಡಿಲ್ಲ ಒಂದೇ ಕ್ಲಾಸ್ ಹೋದ್ರಿಗಳು ಮಂತ್ರಿಗಳು ಆಗೋದು ಮ್ಯಾಂಡೇಟ್ರಿ ಮಾಡಿದ್ರೆ ಅವ್ನು ಓದಿಲ್ಲಪ್ಪ ಅಂತ ಹೇಳ್ತಾ ಇದ್ದ ನಾನು ಹಂಗಾಗಿ ಇವತ್ತು ಪರಿಸ್ಥಿತಿ ಚೆನ್ನಾಗಿಲ್ಲ ನನ್ಗೆ ಗೊತ್ತಿದೆ ಬೆಳಕಿಂದ ಕೂಡ ಸಾಕಷ್ಟು ಮಂದಿ ನನಗೆ ಕೂಡ ಹೇಳ್ತಾ ಇದ್ರು ಎಲ್ಲಾ ವಿಷಯಗಳನ್ನ ವಿಜೇಂದ್ರ ಸಾಬ್ರಿಗೆ ಹೇಳಿದ್ದೀನಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರ ಪರವಾಗಿ ಹಿಂದೂ ಸಂಘಟನೆಗಳ ಎಲ್ಲಾ ಕಾರ್ಯಕರ್ತರ ಪರವಾಗಿ ಬಜರಂಗದಲ್ಲ ಕಾರ್ಯಕರ್ತರ ಪರವಾಗಿ ಆರ್ ಎಸ್ ಎಸ್ ಕಾರ್ಯಕರ್ತರ ಪರವಾಗಿ ಏನೇ ಆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೊತೆಯಲ್ಲಿ ನಿಲ್ಲುತ್ತೇನೆ ಅಂತ ಮಾತನ್ನು ಕೂಡ ಹೇಳ್ತೀನಿ ಅದಕ್ಕೋಸ್ಕರವಾಗಿ ಸಮಯ ಆಗ್ತಾ ಇದೆ ಬಹಳಷ್ಟು ವಿಚಾರಗಳನ್ನು ನಾನು ಮಾತಾಡ್ಬೇಕು ಅಂದ್ಕೊಂಡಿದ್ದೆ ಅದಕ್ಕೆ ಹೆಸರು ಇವತ್ತು ಎಲ್ಲ ಒಂದು ಕಡೆ ಇವತ್ತು ರಾಜ್ಯದಲ್ಲಿ ಏನೇನು ಆಗ್ತಾ ಇದನ್ನೋ ಎಲ್ಲ ಕೂಡ ಕಲಬುರಗದಲ್ಲಿ ಆಗ್ತಾ ಇದೆ ಇವತ್ತು ಕಲಬುರ್ಗದಲ್ಲಿ ಏನೇನು ನಡಿಬಾರ್ದಾಯ್ತನೋ ಎಲ್ಲವನ್ನು ಕೂಡ ನಡೀತಾ ಇದೆ ಅಂತ ಸಂದರ್ಭದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಏನು ನಮ್ಮ ಅಪ್ಪುಗೌರ ಇಲ್ಲೇ ಕುಂತಾರ ಚೇರ್ಮನ್ ಆದಂತ ಟೈಮ್ ಅಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ಏನಿವತ್ತು ಒಳ್ಳೊಳ್ಳೆ ಕೆಲಸಗಳು ಮಾಡಿ ಕೂಡ ನಾವು ಏನೋ ಬೇರೆ ಬೇರೆ ಕಾರಣಗಳು ಸೋತಿರ್ಬೋದು ಮುಂದಕ್ಕೆ ನಮಗ್ ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ಅವಕಾಶ ಬರುತ್ತೆ ನೀವೆಲ್ಲರೂ ಕೂಡ ಕಾಯ್ಬೇಕಾದ್ರೆ ಎಷ್ಟು ವರ್ಷಗಳು ಕಾಯ್ಬೇಕಾಗುತ್ತೆ ಇನ್ನ ಮೂರು ವರ್ಷಗಳ ಕಾಲ ತಾವು ಕಾಯ್ಬೇಕಾಗುತ್ತೆ ಈ ಸರ್ಕಾರದ ಬಹಳ ದಿನಗಳು ಆಗಲ್ಲ ಇವತ್ತು ಹೇಳ್ತಾ ಇದ್ರು ಕಡೆ ಇವತ್ತು ಡಿ ಕೆ ಶಿವಕುಮಾರ್ ಸೇರ್ಕೊಂಡು ನಾನು ಮುಖ್ಯಮಂತ್ರಿ ಆಗ್ಬೇಕು ನಾನು ಮುಖ್ಯಮಂತ್ರಿ ಆಗ್ಬೇಕಂದೇಳಿ ಮುಖ್ಯಮಂತ್ರಿಗಳು ಅವಧಿ ಉಳಿದಷ್ಟು ಇನ್ನು ಇನ್ನ ಇನ್ನೂರ ಇಪ್ಪತ್ತು ದಿನಗಳು ಮಾತ್ರ ಉಳಿದತೆ ಇನ್ನೂರ ಇಪ್ಪತ್ತು ದಿನಗಳ ನಂತರ ಪುನಃ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಅಂತ ಸಿದ್ದರಾಮಯ್ಯನವರು ಅವರು ಅವ್ರು ರಾಜೀನಾಮ ಕೊಡ್ತಾರ ಮಾಜಿ ಮುಖ್ಯಮಂತ್ರಿಗಳಾಗ್ತಾರ ಡಿ ಕೆ ಶಿವಕುಮಾರ್ ಅವರು ಪುನಃ